ಯಾರೂ ಕೇಳಿರಲಿಲ್ಲ ವಕ್ಫ್ ಬಿಲ್ನ ಅಮೆಂಡ್ಮೆಂಟ್ ಮಾಡಿ ಕಾಯ್ದೆ ಹೊಸ್ದಾಗಿ ತಗೊಂಬನ್ನಿ ಅಂತ. ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿಯಿಂದ ಇದ್ದಂಥ ವಕ್ಫ್ ಬಿಲ್ಲು ಇದರ ಹಿಂದಿನ ಮರ್ಮ ಏನು ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ನಿಮ್ಮ ಮುಂದೆ ಮ ಜನಸಾಮಾನ್ಯರಿಗೆ ತಿಳಿಸುವಂಥದ್ದಕ್ಕೆ ಬಯಸ್ತೀನಿ. ಇಡೀ ದೇಶದಲ್ಲಿ ಎಂಟು ಲಕ್ಷದ ಎಪ್ಪತ್ತೆರಡು ಸಾವಿರ ವಕ್ಫ್ ಪ್ರಾಪರ್ಟೀಸ್ಗಳಿದ್ದಾವೆ ಇಡೀ ದೇಶದಲ್ಲಿ. ವಕ್ಫ್ ವ್ಯಾಪ್ತಿಗೆ ಬರುವಂಥ ಜಮೀನಿನ ಮೊತ್ತ ಮೂವತ್ತೆಂಟು ಲಕ್ಷ ಎಕರೆ, ಮೂವತ್ತೆಂಟು ಲಕ್ಷ ಎಕರೆ. ಕರ್ನಾಟಕ ಒಂದರಲ್ಲೇ ಅರವತ್ತೆರಡು ಸಾವಿರದ ಎಂಟುನೂರ ಮೂವತ್ತು ಪ್ರಾಪರ್ಟಿಗಳಿದ್ದಾವೆ. ಐದು ಲಕ್ಷದ ತೊಂಬತ್ತಾರು ಸಾವಿರದ ಐನೂರ ಹದಿನಾರು ಎಕರೆ ಇದೆ. ಈ Waqf property, Waqf board, it's being controlled by respective state governments. ಜನರಲ್ಲಿ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಬಿ ಜೆ ಪಿಯವರು ಮಾಡ್ತಾವ್ರೆ. ವಕ್ಫ್ ಮಂಡಳಿ, ವಕ್ಫ್ ಬೋರ್ಡು, ವಕ್ಫ್ ಆಸ್ತಿಗಳನ್ನು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು ಆಯಾ ರಾಜ್ಯಗಳ ಸರ್ಕಾರಗಳು. I am making it very very clear. ನಾನು ಒಂದು ಚಿಕ್ಕ ಉದಾಹರಣೆ, ಇಡೀ ದೇಶದಲ್ಲಿ ಅಫ್ಕೋರ್ಸ್ ಮೂವತ್ತೆರಡು ವಕ್ಫ್ ಬೋರ್ಡ್ಗಳಿವೆ, ಮೂವತ್ತೆರಡು ವಕ್ಫ್ ಬೋರ್ಡ್ಗಳಿದ್ದಾವೆ. ಹಿಂದೂಗಳದ್ದು ಕಂಪೇರ್ ಮಾಡ್ತೀನಿ ನಾನು. Total area of Hindu religious institutions ಇಡೀ ದೇಶದಲ್ಲಿಲ್ಲ, ಬರೀ ನಾಲ್ಕು ರಾಜ್ಯದಗಳು ಹೇಳ್ತೀನಿ ನಾನು. ತಮಿಳ್ನಾಡಲ್ಲಿ ಹಿಂದೂ ಟೆಂಪಲ್ಗಳು ರಿಲಿಜಿಯಸ್ಗೆ ಸಂಬಂಧಪಟ್ಟಿರುವಂಥ ಜಮೀನು ನಾಲ್ಕು ಲಕ್ಷದ ನಲವತ್ತೇಳು ಸಾವಿರ ಎಕರೆ ಇದೆ. ಆಂಧ್ರ ಪ್ರದೇಶದಲ್ಲಿ ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಎಕರೆ ಇದೆ. ತೆಲಂಗಾಣದಲ್ಲಿ ಎಂಬತ್ತೇಳು ಸಾವಿರ ಎಕರೆ ಇದೆ. ಕರ್ನಾಟಕದಲ್ಲಿ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಎಕರೆ ಇದೆ. ಬರೀ ನಾಲ್ಕು ರಾಜ್ಯದ್ದೇನೆ ಸುಮಾರು ಹದಿನಾಲ್ಕು ಲಕ್ಷ ಎಕರೆ ಇದೆ. ಇಪ್ಪತ್ತೆಂಟು ರಾಜ್ಯಗಳದ್ದು ಹೇಳ್ತಾ ಇಲ್ಲ ನಾನು. ನಾನು ಮುಸ್ಲಿಮ್ಸ್ ವಕ್ಫ್ ಬೋರ್ಡ್ದು ಹೇಳಿದೆ ಮೂವತ್ತೆಂಟು ಲಕ್ಷ ಎಕರೆ ಅಂತ. ನಮ್ಮ ಕರ್ನಾಟಕ ಸೌತ್ ಇಂಡಿಯಾದಲ್ಲಿ ಬರೀ ನಾಲ್ಕು ರಾಜ್ಯಗಳದ್ದೇ ಹದಿಮೂರು ಲಕ್ಷ ಎಕರೆ ಹಿಂದೂಗಳು ರಿಲಿಜಿಯಸ್ಸು ಇನ್ಸ್ಟಿಟ್ಯೂಷನ್ಸು ದೇವಸ್ಥಾನದ್ದು ಪ್ರಾಪರ್ಟಿಗಳು ಎಕರೆ ಇದೆ. They are also being controlled by state ಗೌರ್ಮೆಂಟ್ಸೇನೆ. ಮುಜರಾಯಿ ಇಲಾಖೆ ಅಂತ ನಮ್ಮ ರಾಜ್ಯದಲ್ಲಿದೆ. ತೆಲುಗು ದೇಶಂ ದೇವಸ್ಥಾನ ಟಿ ಟಿ ಡಿ ಇದೆಯಲ್ಲ, ಅವ್ರ ವ್ಯಾಪ್ತಿನಲ್ಲಿ ಏಳು ಸಾವಿರದ ಇಪ್ಪತ್ತ್ಮೂರು ಎಕರೆ ಇದೆ. ಏಳು ಸಾವಿರದ ಇಪ್ಪತ್ತ್ಮೂರು ಎಕರೆ ಅವ್ರದ್ದು ಸರ್ಕಾರನ ಸರ್ಕಾರನೇ ಸೂಪರ್ವಿಷನ್ ಮಾಡುತ್ತೆ, ಯಾವುದು ಪ್ರೈವೇಟ್ ಪ್ರಾಪರ್ಟಿ ಇಲ್ಲ.
ಇವರು ಬಿಲ್ ತರ್ತಾ ಇರುವಂಥದ್ದು ಉದ್ದೇಶ ಏನು? ಏನು ಇಡೀ ರಾಜ್ಯದಲ್ಲಿ, ಮೈಸೂರಲ್ಲಿರಬೇಕು, ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ವಕ್ಫ್ ಪ್ರಾಪರ್ಟಿ ಅಲ್ಲ, ಎಲ್ಲ ಬಹುತೇಕ ಎಲ್ಲ ಮಸೀದಿಗಳು they are all coming under Waqf properties. ಕೆಲವು ಸೆಕ್ಷನ್ಸ್ಗಳನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ ನಮಗೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಈಗ ಚಾಮುಂಡಿ ಬೆಟ್ಟದ ಅಥಾರಿಟಿ ಮಾಡಿದ್ದೀವಿ, ಅದರಲ್ಲಿ ನಾಮಿನೇಟ್ ಮೆಂಬರ್ಸ್ ಇದ್ದಾರೆ, ಅದರಲ್ಲಿ ಒಂದು ಇಬ್ಬರು ಮುಸ್ಲಿಮ್ಸು ಇಬ್ಬರು ಕ್ರಿಶ್ಚಿಯನ್ಸ್ನ ಹಾಕ್ಬೋದಾ? ಇಬ್ಬರು ಮುಸ್ಲಿಂ ಟಿ ಟಿ ಡಿನಲ್ಲಿ ಈಗ ಕಮಿಟಿ ಇದೆ, ಅಲ್ಲಿ ಬೇರೆ ಕಮ್ಯುನಿಟಿ ಬೇರೆ ರಿಲಿಜಿಯರ್ನ ಹಾಕ್ಬೋದಾ? ಅಲ್ಲ, ಬಿ ಜೆ ಪಿಯವ್ರು ಹೇಳಬೇಕು, ಹಾಕ್ಬೋದಾ? ಹಾಕುವಂಥದ್ದಿದ್ರೆ ಇವ್ರಿಗೂ ಅವಕಾಶ ಮಾಡಿಕೊಡಿ. ಇಲ್ಲಿ ಮಾತ್ರ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ಮುಸ್ಲಿಂ ಸಮುದಾಯದವರು ಇಡೀ ದೇಶಾದ್ಯಂತ ಈ ವಿಚಾರದಲ್ಲಿ ದೊಡ್ಡ ಮಟ್ಟದ Andolana ಶುರು ಮಾಡಬೇಕು. ಅವ್ರ ಜೊತೆ ನಾವಿದ್ದೀವಿ. ನಾವು ಕೈ ಸುಪ್ರೀಂ ಕೋರ್ಟಲ್ಲಿ ಕಾಂಗ್ರೆಸ್ ಪಕ್ಷದವರು ದಾವೆ ಹೂಡಿದ್ದೀವಿ. ಅದು ನೋಟಿಸ್ ಸರ್ವ್ ಆಗಿದೆ, ಇಮ್ಮಿಡಿಯೇಟಾಗಿ ಆರ್ಗ್ಯುಮೆಂಟಿಗೆ ಬರುತ್ತೆ. ಅವರ ಪರವಾಗಿ ನೂರಕ್ಕೆ ನೂರಷ್ಟು ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡುತ್ತೆ. ಈ ಬಿಲ್ ವಿರುದ್ಧ ಹೋರಾಟ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಬಿ ಜೆ ಪಿಯವರ ಹುನ್ನಾರ ಭಾಳ ಸ್ಪಷ್ಟವಾಗಿದೆ. ಮುಸ್ಲಿಂ ಸಮುದಾಯದವ್ರನ್ನ ಸೆಕೆಂಡ್ ಕ್ಲಾಸ್ ಸಿಟಿಸನ್ಸ್ನ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಮೊನ್ನೆ ಮುಖ್ಯಮಂತ್ರಿಗಳು ಮೊನ್ನೆ ದಿವಸ ಒಂದು ಒಳ್ಳೆ ನ್ಯೂಸನ್ನು ಪೌರ ಕಾರ್ಮಿಕರು ಕೊಟ್ಟಿದ್ದಾರೆ. ಮೇ ಒಂದರಿಂದ ಇಡೀ ರಾಜ್ಯದಲ್ಲಿರುವಂಥ ಸುಮಾರು ಏಳು ಏಳೂವರೆ ಲಕ್ಷ ಪೌರ ಕಾರ್ಮಿಕರನ್ನು ನಾವು ಕಾಯಂ ಮಾಡ್ತೀವಿ. ಮೇ ಒಂದರಿಂದ ಅನ್ವಯ ಆಗುತ್ತೆ. ಏಳು ಸಾವಿರ ರೂಪಾಯಿ ಸಂಬಳ ಸಿಗ್ತಾ ಇತ್ತು ಪಾಪ ಅವ್ರಿಗೆ. ಅದನ್ನು ನಾವು ಹದಿನೇಳು ಸಾವಿರ ರೂಪಾಯಿ ಮಾಡಿದ್ದು ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಎರಡು ಸಾವಿರದ ಹದಿನೇಳರಲ್ಲಿ. ಅವ್ರನ್ನ ಏಳು ಏಳುವರೆ ಲಕ್ಷ ಜನಸಂಖ್ಯೆಯನ್ನು ಪೂರ್ತಿ ಪ್ರಮಾಣದಲ್ಲಿ ಕಾಯಂ ಮಾಡುವಂಥ ಒಂದು ನಿರ್ಧಾರ ತೆಗೆದುಕೊಂಡಿರುವಂಥ ಕೀರ್ತಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತೆ. ನರೇಂದ್ರ ಮೋದಿಯವರು ಚುನಾವಣೆ ಸಂದರ್ಭದಲ್ಲಿ ಪಾಪ ಇಬ್ಬರು ಪೌರ ಕಾರ್ಮಿಕರನ್ನ ಕರ್ಕೊಂಬಂದು ವೈಟ್ ಟವಲ್ ಹಾಕಿ ಕಾಲನ್ನ ಹಿಂಗೆ ತೊಳೆಯೋದಲ್ಲ, ಸೀಟೋದು ಅಷ್ಟೇ, ಒರೆಸೋದು. ಎಲ್ಲ ಕಡೆನೂ ಇಡೀ ದೇಶಾದ್ಯಂತ ಅದು ವೈರಲ್ ಆಯಿತು. ಪಾಪ ಪೌರ ಕಾರ್ಮಿಕರು ಹೋ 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 ಪ್ರಧಾನಮಂತ್ರಿನೇ ಕಾಲು ಒರೆಸ್ತಾವ್ರೆ ಅಂತ. ಕಾಲು ಒರೆಸಿ ಓಟ್ ಹಾಕುವಂಥ ಅಷ್ಟೇ ನಿಮ್ಮದು ಜವಾಬ್ದಾರಿ, ಇದನ್ನು ವ್ಯವಸ್ಥೆ. ಅವ್ರಿಗೇನು ಮಾಡುವಂಥ ಕೆಲಸವನ್ನು ಮಾಡಲ್ಲ, ನಾವು ಹಂಗೆ ಮಾಡಲ್ಲ. ಅವರ ಬದುಕನ್ನು ಸರಿ ಮಾಡುವಂಥದ್ದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದು ವ್ಯವಸ್ಥೆ ಮಾಡುವಂಥ ಕೆಲಸ. ನಮಗೂ ಮತ್ತು ಅವ್ರಿಗಿರುವಂಥ ವ್ಯತ್ಯಾಸ ಇಷ್ಟೇ.